ಈ ಸೀಸನ್ನಲ್ಲಿ ಸೀತಾಫಲ ಅಂದರೆ ಸಿಗುತ್ತೆ. ಈ ಸೀತಾಫಲ ಯಾವಾಗ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ನ್ಯಾಚುರಲಾಗಿ ಸಿಗ್ತವೆ ನೋಡಿರಿ. ಇದರಲ್ಲಿ ಇದು ಸೀತಾಫಲ ಅಂದರೆ ಮಳೆಗಾಲದಲ್ಲಿ ಅತಿಯಾಗಿ ಬೆಳೆಯುವಂತಹ ಸೀತಾಫಲ ಇದು. ಶೀತ ಇದ್ದವ್ರು ಮಾತ್ರ ತಿನ್ನಬಾರ್ದು, ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನ್ಯಾಚುರಲಾಗಿ ಇದ್ಯಾವುದೇ ಕೆಮಿಕಲ್ ಹಾಕಲ್ಲ, ಏನಿಲ್ಲ. ನೋಡಿರಿ, ಮರದಲ್ಲೇ ಬೇಕಾ ನೋಡಿರಿ, ಇನ್ನು ಹಣ್ಣಿದ್ದಾವೆ ದೊಡ್ಡ. ನೀವು ನೋಡ್ತಾ ಇರ್ಬೋದು. ನೋಡಿ ನೋಡು ಎಷ್ಟು ದೊಡ್ಡದಿದೆ ನೋಡಿ. ಇವು ನ್ಯಾಚುರಲ್ ಆಗಿ ಸಿಗ್ತವೆ, ಯಾವುದೇ ಕೆಮಿಕಲ್ ಹಾಕಲ್ಲ. ನೋಡಿ ಎಷ್ಟಿದಾವೆ ಹಣ್ಣು, ಬರೀ ದೊಡ್ಡ. ಮಾರ್ನಿಂಗೆಲ್ಲ ಹಣ್ಣಾಗುತ್ತೆ, ಒಳ್ಳೆ ಸ್ವೀಟ್ ಇರುತ್ತೆ ಇದು.
ಎಷ್ಟು ದೊಡ್ಡ ಅದಲ್ಲ.
ನೋಡ್ರಿ.